ಇದೆ. ಇದನ್ನೇನು ಮಾಡಬೇಕೀಗ ನಾನು ಒಂದು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ಗೋಧಿ ಕುಟ್ಟದ ಪಾಯಸ ಅಂತೀವಲ್ಲ, ಆ ಥರ ಒಂದು ಸ್ವೀಟ್ ಮಾಡಿ ಇದನ್ನು ಒಂದು 3ರಿಂದ 4 ಸೀಟಿ. ನೋಡಿ, ಇಲ್ಲಿ ಪೂರ್ಣ ಗೋಧಿ ದೋಸೆ ಮಾಡ್ತಾಯಿದ್ದೀನಿ ನಾನು. ಈಗ ಹೇಳಿದ್ನೆಲ್ಲ ನಾನು, 2 ದಿನ ಗೋಧಿ ನೆನೆ ಹಾಕಿದ್ದೆ. ಅದೀಗ ಏನಾಗಿದ್ದು ಸ್ವಲ್ಪ ಮೊಳಕೆ ಬಂದಿದ್ದು. ಅದು 1-2 ಗೋಧಿ ಅಂತ ಸ್ಪ್ರೌಟೆಡ್ 2 ಗೋಧಿ, 2 ಕಪ್ ಗೋಧಿ, ಆಮೇಲೆ 1 ಕಪ್ಪು ಇಡ್ಲಿ ರೈಸು, 1 ಕಪ್ಪು ದೋಸೆ ರೈಸು, ಒಂದು ಸ್ವಲ್ಪ ಮೆಂತೆ ಇಷ್ಟು ಹಾಕಿಬಿಟ್ಟು ನೆನೆ ಹಾಕಿದ್ದೆ ನಾನು. ಈಗ ನೋಡಿ, ಇದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಇದ್ರದ್ದು ಏನು ಮಾಡ್ತೀನಿ ಈಗ ಮಸಾಲ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೊನೆವರೆಗೂ ಈ ವಿಡಿಯೋ ಏನು ಮಾಡಬೇಕು ನೋಡ್ತಾ ಇರ್ರಿ. ನೋಡಿ, ಈಗ ಗೋಧಿ ಹಿಟ್ಟು ಮಾಡಿಟ್ಟಿದ್ನೆಲ್ಲ ನಾನು ಗೋಧಿದು, ಅದಕ್ಕೊಂದು ಸ್ವಲ್ಪ ಉಪ್ಪು, ಸಕ್ಕರೆ, ಒಂದು ಸ್ವಲ್ಪ ಸೋಡಾ ಹಾಕಿಬಿಟ್ಟು ಈ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಜಾಲಿ ಜಾಲಿಯಾಗಿ ಬಂದಿದೆ. ಇನ್ನು ಮುಂದೆ ಇದನ್ನು ಡಿಶ್ ಔಟ್ ಮಾಡಿನೂ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಇದೇ ರೀತಿ 2-3 ದಿನ ಗೋಧಿ ನೆನೆ ಹಾಕಿಬಿಟ್ಟು ನೋಡಿ, ಇಲ್ಲಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಈಗ ಏನು ಮಾಡ್ತಾಯಿದ್ದೀನಿ, ಮಡಚಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ.